ತಾಯಿ ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಬೆಳಗ್ಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶರಣರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ಸುಕ್ಷೇತ್ರ ಇಂಡಿ ತಾಲೂಕಿನ ಈ ಒಂದು ಕಬ್ಬು ನುಡಿಸುವ ಪ್ರಾರಂಭೋತ್ಸವದ ಭೀಮಾಶಂಕರ ಕಾರ್ಖಾನೆಗೆ ಕಾರ್ಯಕ್ರಮದ ವೇದಿಕೆ ಮೇಲೆ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ಯಶವಂತರಾಯ ಪಾಟೀಲ್ ಅವರಲ್ಲಿ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಪಾದಗಳಲ್ಲಿ ಕೂಡ ಭಕ್ತಿಯ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ, ಬಹುಶಃ ಬಹಳ ಯಶವಂತರಾಯ ಗೌಡರ ಬಗ್ಗೆ ಒಂದೆರಡು ಮಾತು ಮಾತಾಡ್ಬೇಕನ್ನಿಸ್ತದೆ. ಒಂದು ಸಂಸ್ಥೆ ಉಳಿಬೇಕಾದ್ರೆ ಆ ಸಂಸ್ಥೆಯನ್ನ ಒಬ್ಬ ಶಾಲೆಯೊಳಗ ಮಾಸ್ಟರ್ ಡ್ರಿಲ್ ಮಾಸ್ಟರ್ ಡ್ರಿಲ್ ಮಾಡಿಸ್ತಿರ್ತಾರೆ. ಡ್ರಿಲ್ ಮಾಡೋದು ಮ್ಯಾಲ ನಿಂತಂತ ಹುಡುಗ ಹೆಂಗ್ ಕೈ ಮಾಡ್ತಾರ, ಉಳಿದ ಹುಡುಗರೆಲ್ಲ ಹಂಗ ಮಾಡ್ತಿರ್ತಾರೆ. ಬಹುಶಃ ಈ ಸಂಸ್ಥೆ ಒಂದು ಈ ಪ್ರಾರಂಭ ಆಗೋಕ್ಕಿಂತ ಪೂರ್ವದಲ್ಲಿ ಹೈವೇದಾಗ ಹೋಗ್ಬೇಕಾದ್ರೆ ಇದೊಂಥರ ಹೆಂಗ್ ಕಾಣಿಸ್ತಿತ್ತು ಅಂತ ಕೇಳಿದ್ರೆ ಸ್ಕೆಲ್ಟನ್ ಕಂಡಂಗ್ ಕಾಣಿಸ್ತಿತ್ತು, ಒಂದು ಅಸ್ಥಿ ಪಂಜರದಂತೆ ಕಾಣಿಸ್ತಾ ಇತ್ತು. ಆ ಪ- ಆ ಅಸ್ಥಿ ಪಂಜರಕ್ಕೆ ಏನ್ ಮಾಡಿದ್ರು ಅಂತ ಕೇಳಿದ್ರೆ ಮಾಂಸ ಖಂಡಗಳನ್ನು ತುಂಬಿ ಚರ್ಮವನ್ನು ಹೊದಿಸಿ ಅದಕ್ಕೆ ಜೀವನ ಕಳೆಯನ್ನು ಕೊಟ್ಟಂತ ಯಾರಾದ್ರೂ ಮತ್ತೊಬ್ಬ ದೇವರಿದ್ರೆ ಅವ್ರು ಯಶವಂತರಾಯ ಗೌಡ್ರು ಅಂತ ನಾನು ಬಹಳ ಪ್ರೀತಿಯಿಂದ ಹೇಳಕ್ ಇಷ್ಟಪಡ್ತೀನಿ. ಮತ್ ಹಿಂಗ್ಯಾಕೆ ಹೊಗಳಾಕತ್ತೀರಿ ಅನ್ಬೇಡ್ರಿ ನೀವು. ಯಾಕಂತ ಕೇಳಿದ್ರೆ ನಾನೇನ್ ಯಾವ್ದು ಇಲೆಕ್ಷನ್ ನಿಂತು ಗ್ರಾಮ ಪಂಚಾಯತ್ ಮೆಂಬರ್ ಆಗಕ್ಕಾಗಿಲ್ಲ. ಯಾಕೆ ಹಿಂಗ್ ಹೇಳಾಕತ್ತೀನಿ ಅಂತ ಕೇಳಿದ್ರೆ ಕೆಲವೊಬ್ಬರಿಗೆ ಒಂಥರ ಇರಿಟೇಷನ್ ಇರ್ತೈತಿ, ಯಶವಂತರಾಯ ಗೌಡ್ರ ಬಗ್ಗೆ ಎಷ್ಟು ಹೇಳ್ತಾರಲ್ಪ ಅಂತ ಹೇಳಿ. ಅದನ್ನ ಫಸ್ಟ್ ಕ್ಲಿಯರ್ ಮಾಡ್ತೀನಿ. ಆ, ಬಹುಶಃ ಒಂದು ದೊಡ್ಡ ಹೋಟೆಲ್ ತೆರೆದಿದ್ರು ಅವರು. ಅವರು ಯಶವಂತರಾಯ ಗೌಡರು ಒಂದು ಮಾತು ಹೇಳಿದ್ರು. ಏನ್ ಹೇಳಿದ್ರು ಅಂತ ಕೇಳಿದ್ರೆ, ಇದು ಯಾರ ಆಸ್ತಿ ಅಂತ ಕೇಳಿದ್ರೆ ರೈತರಿಂದ ರೈತರಿಗಾಗಿ ರೈತರು ನಡೆಸುವ ಕಾರ್ಖಾನೆ ಯಾವ್ದು ಅಂತ ಕೇಳಿದ್ರೆ ಅದು ಇಂಡಿಯ ಭೀಮಾ ಮರಗೂರಿನ ಭೀಮಾಶಂಕರ್ ಕಾರ್ಖಾನೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅವರು ಬಸವಣ್ಣನವರಂತೆ ಮುಗಿದ ಕೈ ಬಾಗಿದ ತಲೆಯಿಂದ ಒಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು ನಮ್ಗೆಲ್ಲ ಅವರು. ಅದನ್ನ ನಾವು ಬಹಳ ಫಸ್ಟ್ ಇನ್ವರ್ಟೆಡ್ ಕಾಮಾದಾಗ ಇಟ್ಕೋಬೇಕು. ನಾವು ಪ್ರತಿ ವರ್ಷ ಏನ್ ಕಬ್ಬಿನ ಸೀಸನ್ ಬರ್ತದಲ್ಲ, ರೈತರಾದವ್ರು ನಾವು ಇನ್ವರ್ಟೆಡ್ ಕಾಮಾದಾಗ ಇಟ್ಕೋಬೇಕು. ಏನು ಅಂತ ಕೇಳಿದ್ರೆ ಅವ್ರು ಒಂದ್ ಹೇಳಿದ್ರು, ಎಲ್ಲಾ ನೆನ್ಪಿಟ್ಕೊಂಡಿರ್ತೀರ, ಅದನ್ನ ನೆನಪಾಗಿ ಹೋಗಿರ್ತೀರಿ ನೀವು. ಏನ್ ಹೇಳಿದ್ರು ಅನ್ನುವಂಥದ್ದನ್ನ ಪಕ್ಕಾ ನೆನ್ಪಿಟ್ಕೋಬೇಕು. ಏನ್ ಹೇಳಿದ್ರು ಗೌಡ್ರು? ರಿಕವರಿ ಆದಂತ ಕಬ್ಬನ್ನ ಏನ್ರಿ ಫ್ಯಾಕ್ಟ್ರಿ ಕೊಡ್ಬೇಕು. ಅದು ಹಚ್ಚಿ ಒಂದ್ ಎಂಟು ತಿಂಗಳಾಗಿರ್ತೈತಿ, ನೀರ ಇರ್ತೈತಿ, ಕಣದ ಹೇಳಿ ಕಳಿಸ್ಕೊಡುದು. ಇಲ್ಲಿ ಬಂದ್ರೆ ನೀರ್ ಹಾಕಿ ನೀರ ಬೀಳ್ತೈತಿ, ಮತ್ತೆ ಫ್ಯಾಕ್ಟ್ರಿ ನುಕ್ಸಾನ್ ಆಗ್ತೈತಿ. ಈ ಫ್ಯಾಕ್ಟ್ರಿಯನ್ನು ಉಳಿಸೋರು ಯಾರು ಅಂತ ಕೇಳಿದ್ರೆ ರೈತರೇ. ಇದು ರೈತರ ಆಸ್ತಿ. ಒಬ್ಬ ಹೋಟೆಲ್ ತೆಗೆದಿದ್ದಂತ ದೊಡ್ಡದು, ನಾವು ಉಳಿಸ್ಲಿಲ್ಲ ಅಂದ್ರೆ ಏನಾಗುತ್ತೆ ಅನ್ನೋದು ಒಂದು ಒಂದು ಉದಾಹರಣೆ ಹೇಳಕತ್ತಿದ್ದೇನೆ. ಒಬ್ಬ ದೊಡ್ಡ ಹೋಟೆಲ್ ತೆಗೆದಿದ್ದ ಅವನು. ಆ ಹೋಟೆಲ್ ಮ್ಯಾಗ ಒಂದು ಬೋರ್ಡ್ ಹಾಕಿದ್ದ, ದೊಡ್ಡದೊಂದು ಬೋರ್ಡ್ ಹಾಕಿದ್ದ. ಏನಂತ ಹೇಳಿ ಬೋರ್ಡ್ ಹಾಕಿದ್ದ ಅಂತ ಕೇಳಿದ್ರೆ, ಈ ಹೋಟೆಲ್ ನೀವು ಎಷ್ಟು ತಿಂತೀರಿ ತಿನ್ರಿ, ಬಿಲ್ ಮಾತ್ರ ಯಾರು ಕೊಡ್ತಾರ ಅಂತ ಕೇಳಿದ್ರೆ ನಿಮ್ಮ ಅಮ್ಮ ಕೊಡ್ತಾರ ಅಂತ ಹಾಕಿದ್ನಂತ ಅವ. ನಿಮ್ಮ ಅಮ್ಮ ಕೊಡ್ತಾರ, ನೀವ್ ಎರಡು ತಿಂತಿ ತಿಂದು ಹೋಗ್ರಿ ಅಂತ ಹೇಳಿ ಅವ ಬೋರ್ಡ್ ಹಾಕಿದ್ದಂತೆ. ಒಂದಿಷ್ಟು ಮಂದಿ ಬಂದ್ರು, ಹೋಟೆಲ್ ಚೆನ್ನಾಗಿ ತಿಂದ್ರು. ನಮ್ಮ ಕೊಡ್ತಾರ, ನಾವೇ ಕೊಡ್ತೀವಿ ಬಿಲ್, ಚೆನ್ನಾಗಿ ತಿನ್ನೋಣ ಅಂತ ತಿಂದ್ರಂತೆ. ತಿಂದು ಕೌಂಟರಿಗೆ ಬಂದಾಗ ಮ್ಯಾನೇಜರ್ ಕುಂತಿದ್ದಲ್ಲ, ಮ್ಯಾನೇಜರ್ ಬಿಲ್ ಕೊಡ್ತಾನೆ, ಬಿಲ್ ಕೊಡ್ರಿ ಅಂತ ಹೇಳಿ. ಇಲ್ರಿ ಬೋರ್ಡ್ ಹಾಕಿ ನಿಮ್ಮ ಅಮ್ಮ ಕೊಡ್ತಾರ ಅಂತ ಹೇಳಿರಿ, ಮತ್ತೆ ಅವನ ಕಡೆ ಇಸ್ಕೊಡ್ರಿ ಅಂತ ಹೇಳಿ ಅಂತ. ಇಲ್ಲ, ಇದು ನಿಮ್ಮ ಅಪ್ಪ ತಿಂದಿದ್ದು ನೀ ಕೊಡ್ಬೇಕು, ಈಗ ನೀ ತಿಂದಿದ್ದು ನಿಮ್ಮ ಅಮ್ಮ ಕೊಡ್ಬೇಕು ಅಂತ ಅವ ಹೇಳಿದ್ನಂತೆ. ಇದನ್ನ ಯಾಕೆ ಹೇಳಕತ್ತೀನಿ ಅಂತ ಕೇಳಿದ್ರೆ, ಬಹುಶಃ ಇದು ಯಾರ ಆಸ್ತಿ ಅಂತ ಕೇಳಿದ್ರೆ, ನಾವೇನಾದ್ರು ಮಾಡಿದ್ರೆ ಇದಕ್ಕೆ ಪ್ರತೀಕಾರವನ್ನು ಕೊಡೋರು ಯಾರು ಅಂತ ಕೇಳಿದ್ರೆ ಮುಂದೆ ಬರ್ಬೇಕಾಗ್ತದೆ, ಮುಂದೆ ಬರ್ಬೇಕಾಗ್ತದೆ. ಅದಕ್ಕೆ ಈ ಸರ್ಕಾರಿ ರಂಗವನ್ನು ಕಟ್ಟಿದಂತ ಜನರಲ್ ಮೆಕ್ಯಾನಿಲ್ ಅಂತ ಹೇಳಿ ಇಂಗ್ಲೆಂಡ್ ಒಬ್ಬ ದೊಡ್ಡ ವ್ಯಕ್ತಿ, ಅವ ಹೇಳ್ತಾನೆ, ಆ ಹತ್ತೊಂಬತ್ತು ನೂರ ಮೂವತ್ತೇಳರ ಬರಗಾಲ ಬಿದ್ದಂತ ಸಂದರ್ಭದಲ್ಲಿ ಈ ಕೋಆಪರೇಟಿವ್ ಮೂವ್ಮೆಂಟ್ ಅಂದ್ರೆ ಬಾಂಬೆ ಆಕ್ಟ್ ಅಂತ ಇದು ಮಾಡ್ತಾರೆ, ಕೋಆಪರೇಟಿವ್ ಆಕ್ಟ್ ಅನ್ನುವಂಥದ್ದು ಪ್ರಾರಂಭ ಆಗ್ತದೆ. ಬಹುಶಃ ಜನರಿಂದ ಜನರಿಗಾಗಿ ಜನರು ನಡೆಸುವ ಸಂಸ್ಥೆ ಸರ್ಕಾರ ಸಂಸ್ಥೆ ಅಂತ ಹೇಳಿದ್ರು. ಬಹುಶಃ ಯಶವಂತರಾಯಗೌಡರು ಅವ್ರ ಹೆಸರೇ ಹೆಂಗಿದೆ ಅಂತ ಕೇಳಿದ್ರೆ ಯಶವಂತರಾಯ ಅಂತ. ಯಶ ಅಂದ್ರ ಏನು? ಯಶ ಅಂದ್ರೆ ಗೆಲುವು ಅಂತ. ಬಹುಶಃ ಅವ್ರು ಎಲ್ಲಿ ಕೈ ಇಟ್ಟಾರೆ ಅಲ್ಲಿ ಗೆಲುವೇ ಇದೆ ಅನ್ನುವಂಥದ್ದನ್ನು ನಾನು ಬಹಳ ಪ್ರೀತಿಯಿಂದ ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಕೇಳಿದ್ರೆ ಎಲ್ಲ ಕಾವಿ ಬಟ್ಟೆಯವರನ್ನ ಕರೆಸಿ ಆ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಮಾಡಿ ಅವರ ಆಶೀರ್ವಾದವನ್ನು ತಗೊಂಡು, ಗುರುವಿನ ಹಿಂದೆ ಗುರು ಇರ್ಬೇಕು, ಮುಂದೆ ಗುರಿ ಇರ್ಬೇಕು. ಅಂದಾಗ ಆ ಗುರಿ ಹೆಂಗ್ ಹೋಗ್ತದೆ ಅಂತ ಕೇಳಿದ್ರೆ ಯಾವ ಜಾಗಕ್ಕೆ ಹೋಗಿ ಮುಟ್ಬೇಕಲ್ಲಿ ಮುಟ್ಟೇ ಮುಟ್ತದೆ. ಬಹುಶಃ ಹಿಂದೆ ಗುರುಗಳನ್ನ ಇಟ್ಕೊಂಡು ಮುಂದೆ ತಮ್ಮ ಗುರಿಯನ್ನು ಸಾಧಿಸ್ತಾ ಇರ್ತಕ್ಕಂಥ ಬಿಜಾಪುರ ಜಿಲ್ಲೆಯ ಯಾವಾಗಲೂ ರಾಜಕಾರಣಿಗಳಿದ್ರೆ ಅವ್ರು ಯಶವಂತರಾಯಗೌಡರು ಅಂತ ಹೇಳಿ ಬಹಳ ಪ್ರೀತಿಯಿಂದ ಹೇಳಕ್ ಇಷ್ಟಪಡ್ತೀನಿ. ಯಾವಾಗಲೂ ನೋಡ್ರಿ, ಅವರು ಮುಗಿದ ಕೈ ಬಾಗಿದ ತಲೆ ಇರ್ತದೆ. ಅದು ಬಹಳ ಅದ್ಭುತವಾದಂತಹ ವ್ಯಕ್ತಿತ್ವ. ಎಷ್ಟು ಕಾರ್ಯಕ್ರಮ ಮಾಡಿದ್ರು ಎಲ್ಲರಿಗೂ ಫೋನ್ ಹಚ್ತಿರ್ತಾರೆ, ನೀವು ಬರ್ಬೇಕು ನೀವು ಬರ್ಬೇಕಂತ ಹೇಳಿ ತಾವೇ ಸ್ವತಃ ಫೋನ್ ಹಚ್ಚಿ ಬಹಳ ಪ್ರೀತಿಯಿಂದ ಎಲ್ಲ ಸ್ವಾಮಿಗಳನ್ನ ಕರೆದಂತ ಆ, ಪ್ರೀತಿಯ ಒಬ್ಬ ರಾಜಕೀಯ ಧುರೀಣಗಾರರಿದ್ರೆ ಅವರು ಯಶವಂತರಾಯಗೌಡರು. ಅವರ ಅವರ ಸಾರಥ್ಯದಲ್ಲಿ ಈ ಫ್ಯಾಕ್ಟರಿ ಬಹಳ ಸುಂದರವಾಗಿ ನಡೀತದೆ. ಈ ಡಿಸ್ಟಿಲರಿ ಪ್ಲಾಂಟ್ ಮಾಡಿದ್ದಾರೆ, ಎಥೆನಾಲ್ ಪ್ಲಾಂಟ್ ಅನ್ನು ಮಾಡ್ತಾ ಇದ್ದಾರೆ. ಮತ್ತೊಂದನ್ನು ಹೇಳಿದ್ರಲ್ಲ, ಅದೇನು ಗುಡೌನ್ ಸಕ್ರಿ ಸ್ಟಾಕ್ ಮಾಡ್ಲಿಕ್ಕೆ ಆ, ಸ- ಆ, ಸಂಸ್ಥೆಯಿಂದ ಅಂದ್ರೆ ಇದು ಈ ಫ್ಯಾಕ್ಟರಿಯಿಂದ ರೊಕ್ಕವನ್ನು ಖರ್ಚು ಮಾಡಲಾರ್ದೆ ಕಟ್ಟ್ಯಾರ ಅಂತ ಕೇಳಿದ್ರೆ ಎಂತ ಶುದ್ಧ ಹಸ್ತ ಇರ್ಬೇಕು. ಬಹುಶಃ ಒಂದು ಮಾತು ಹೇಳ್ತಿದ್ರು ಗರಿ ಜಗತ್ತವರು, ಈ ಬಿಜಾಪುರ ಜಿಲ್ಲೆಯ ಎಲ್ಲಾ ಪಾಟೀಲ್ ಬಂದಾಗ್ಬಿಟ್ಟು ಒಂದು ಜನ್ಮ ಹಾಕ್ತಿದ್ರು ಅಂತ ಹೇಳ್ತಿರ್ತಾರ. ಬಹುಶಃ ನೀವೆಲ್ಲ ಕೇಳಿದ್ರೆ ನಾನೇನು ಹೇಳೋದು ಬೇಡ. ಯಾಕಂತ ಕೇಳಿದ್ರೆ ಈ ಫ್ಯಾಕ್ಟ್ರಿ ಒಬ್ಬ ಪಾಟೀಲ್ ಮನಸ್ಸು ಮಾಡಿದ್ರೆ ಈ ರೀತಿ ಆಗ್ಯದ. ಇನ್ನು ಎಲ್ಲಾ ಪಾಟೀಲ್ ಮನಸ್ಸು ಮಾಡಿದ್ರೆ ಏನಾಗಬಾರ್ದು? ಬಹುಶಃ ನಿಮ್ಗೆಲ್ಲ ಗೊತ್ತಾಗ್ತದೆ, ನಾನು ಹೇಳೋ ಮಾತು ಹೆಚ್ಚಿಗೆ ಹೇಳೋದಿಲ್ಲ. ಬಹುಶಃ ಬಹಳ ಅದ್ಭುತವಾದಂತಹ ಕೆಲಸವನ್ನ ಈ ಇಂಡಿಯನ್ನ ಬಹುಶಃ ಲಿಂಬೆ ನಿಗಮವನ್ನು ಮಾಡಿದವರು, ಲಿಂಬೆಗೆ ವಿಶ್ವ ಮಟ್ಟದ ಬೆಲೆಯನ್ನು ತಂದುಕೊಟ್ಟಂತವ್ರು ಯಶವಂತರಾಯ ಗೌಡರು ಅನ್ನುವಂಥದ್ದನ್ನ ನೀವು ನೆನಪಿಟ್ಕೋಬೇಕು. ಬಹುಶಃ ಈ ಭಾಗದಲ್ಲಿ ಬಹುಶಃ ಎಷ್ಟು ಮಳೆ ಬರ್ತದೆ ಅಂತ ಕೇಳಿದ್ರೆ, ಆ, ಎಲ್ಲಾ ಬಿಜಾಪುರ ಜಿಲ್ಲೆ ಹೆಣ್ಮಕ್ಳು ತಾಲೂಕು ಎಷ್ಟು ಮಳೆ ಬರ್ತದೆ ಅಷ್ಟು ಬರ್ತದೆ. ಬಹುಶಃ ಅಂತ ಬರಗಾಲದಲ್ಲಿ ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ, ನಮಗೊಂದು ಬಿಜಾಪುರ ಜಿಲ್ಲಾದಾಗ ಒಂದು ಎಕ್ಸ್ಟ್ರಾ ಕಾಲ ಇದೆ. ಅದು ಯಾವ್ದು ಅಂತ ಕೇಳಿದ್ರೆ ಅದೊಂದು ಬರಗಾಲ ಅನ್ನುವಂಥದ್ದು. ಆ ಬರಗಾಲ ಅನ್ನುವಂಥದ್ದು ಅಂತದ್ರಾಗ ಇಂಥ ನಾಯಕರನ್ನ ನಾವು ಎತ್ತಿದ್ವಿ ಅಂತ ಕೇಳಿದ್ರೆ, ಅವ್ರನ್ನ ಬೆಳೆಸಿದ್ವಿ ಅಂತ ಕೇಳಿದ್ರೆ, ಅವ್ರು ಯಾರು ಬೆಳೆಸ್ತಾರೆ ಅಂತ ಕೇಳಿದ್ರೆ ನಮ್ಮನ್ನೆಲ್ಲರನ್ನು ಬೆಳೆಸ್ತಾರೆ. ಈ ಭಾಗವನ್ನ ನಂದನವನ್ನಾಗಿ, ಸುಜಲಾಂ ಸುಫಲಾಂ ಸಸ್ಯಶ್ಯಾಮಲಾಂ ಅನ್ನುವ ಹಾಗೆ ಮಾಡ್ತಾರೆ ಅನ್ನುವಂಥದ್ದು. ಆ ಕರ್ತೃತ್ವ ಶಕ್ತಿ ಏನಿದೆಯಲ್ಲ, ನಾನು ಅದನ್ನ ಯಶವಂತರಾಯ ಗೌಡರಲ್ಲಿ ಕಂಡೀನಿ. ಅವ್ರಿಗೆ ಲಚಾಣ ಸಿದ್ಧಲಿಂಗ ಮಹಾರಾಜರ ಬಸವಾದ ಪ್ರಮುಖರ ಆಶೀರ್ವಾದ, ಎಲ್ಲ ಗುರುಗಳ ಆಶೀರ್ವಾದ. ಆ, ಯಶವಂತರಾಯ ಗೌಡರ ನಿಮ್ ಹಿಂದ್ ಗಾಳಿ ಬೆಳಕಿದ್ದು ಅಂದ್ಮ್ಯಾಗ ನೀವು ಮುನ್ನುಡಿತಾ ಇರಿ, ಅದೆಲ್ಲ ನೀವು ಹಿಡಿದೆಲ್ಲ ಮಣ್ಣು ಮಣ್ಣು ಹಾಕೊಂತ ಹೋಗ್ತಾರೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಹೇಳ್ತಾ, ಎಲ್ಲ ಪೂಜ್ಯರ ಆಶೀರ್ವಾದ. ಬಹುಶಃ ಲಚಾಣ ಸಿದ್ಧಲಿಂಗ ಮಹಾರಾಜರ ಮೇಲೆ ಅವ್ರು ಇಟ್ಟಿರ್ತಕ್ಕಂಥ ಏನಿದೆ ಅಲ್ಲ ಭಕ್ತಿ, ಆ ಆ ರಿಸರ್ವ್ ಭಕ್ತಿ ಅಂತಾರಲ್ಲ, ಅದು ಮೀಸಲು ಭಕ್ತಿ ಅಂತಾರಲ್ಲ, ಬಹುಶಃ ಆ ಭಕ್ತಿ ಮತ್ತು ಅವರನ್ನ ಎಷ್ಟು ದೊಡ್ಡದನ್ನಾಗಿ ಮಾಡಿದೆ. ಹಾಗೆ ಅವರು ಹೀಗೆ ಬೆಳೀತಾ ಹೋಗ್ಲಿ, ಈ ಭಾಗಕ್ಕೆ ದೊಡ್ಡ ಕೊಡುಗೆಯನ್ನು ಅವ್ರು ಕೊಟ್ಟು ಹೋಗ್ಲಿ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ, ಒಂದು ನೆನಪಿಟ್ಕೊಂಡಿರಲ್ಲ, ಏನ್ರಿ ಏನ್ ನೆನಪಿಟ್ಕೊಂಡ್ರಿ ಹೇಳ್ರಿ ನಿಮ್ ಬಾಯ್ ಬರ್ಲಿ.
ರಿಕವರಿ ಕಬ್ಬು.
ಯಾವ್ದು ಕೊಡ್ಬೇಕ್ರಿ? ಎಂಟು ತಿಂಗಳು ಕೊಡ್ಬೇಕಾ? ರಿಕವರಿ ಆದ ಕಬ್ಬನ್ನ ನೀವು ಫ್ಯಾಕ್ಟ್ರಿ ಕೊಡ್ಬೇಕು. ಅದು ಐದಲ್ಲ ಏಳು ಲಕ್ಷ ಕೃಷಿಯನ್ನ ಕೃಷಿ ಮಾಡಿ ಸಲ ಮತ್ತೆ ಎತ್ತುವಂತ ಕೆಲಸದಲ್ಲಿ ಫ್ಯಾಕ್ಟರಿ ಆಗಲಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಸವಾದ ಪ್ರಮುಖರಲ್ಲಿ ಪ್ರೀತಿಯಿಂದ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ್ವರ.